ಸರ್, ಇವಾಗ ಇಂಡಸ್ಟ್ರೀಲಿ ಸಿನಿಮಾಗಳು ಬರ್ತವೆ, ವಾರಕ್ಕೊಂದು ಹತ್ತು ಸಿನಿಮಾ ರಿಲೀಸ್ ಆಗುತ್ತೆ. ಹತ್ತು ಸಿನಿಮಾನೂ ನೋಡಲ್ಲ ಜನ, ಹತ್ತು ಸಿನಿಮಾನೂ ನಮಗೂ ಗೊತ್ತಿರಲ್ಲ ಅದು ಯಾವ್ಯಾವ ಸಿನಿಮಾ ಅಂತ ಹೇಳ್ಬಿಟ್ಟು. ಅವಾಗಿನ ಇಂಡಸ್ಟ್ರಿಗೂ ಇವಾಗಿನ ಇಂಡಸ್ಟ್ರಿಗೂ ಏನು ಸರ್ ಡಿಫ್ರೆನ್ಸ್ ಅಂತ?
ಟು ಬಿ ಫ್ರ್ಯಾಂಕ್, ಏನೂ ಗೊತ್ತಿಲ್ಲ ನನಗೆ.
ಹ್ಞೂ
ಆನೆಸ್ಟಾಗಿ ಸಿನಿಮಾ ಮಾಡಬೇಕಷ್ಟೇ. ಅದು ಇಂಡಸ್ಟ್ರಿ ಹೆಂಗಿದೆ, ಮಾರ್ಕೆಟ್ ಹೆಂಗಿದೆ, ಏನು ಓಡ್ತಾ ಇದೆ, ಹಂಗೆ ಆಗಬಾರ್ದು.
ಹ್ಞೂ
ಇವಾಗ ನನ್ನ ಸಿನಿಮಾಯಿಂದ ಟ್ರೆಂಡ್ ಸೆಟ್ ಆಗಬೇಕು ಹೊರತು ಏನು ನಡೀತಾ ಇದೆ ಅಂತ ಕೂತ್ಕೊಂಡು ಲೆಕ್ಕ ಹಾಕೋಕ್ಕಾಗಲ್ಲ.
ಹ್ಞೂ
ಇವಾಗ ಸಿ ಮೂರು ವರ್ಷದಲ್ಲೇ ಎಷ್ಟು ಏನೇನೇನೋ ಬದಲಾವಣೆ, ಏನೇನೋ ಕೇಳುತ್ತೆ ನಮಗೆ.
ಹ್ಞೂ ಹ್ಞೂ
ಇವತ್ತು ಯೋಚನೆ ಮಾಡಿದ್ದು ನಾಳೆ ಇರಲ್ಲ. ಅದು ಹೆಂಗೆ ಬದಲಾಗತ್ತೆ, ಯಾವಾಗ ಬದಲಾಗತ್ತೆ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಅದನ್ನು ನಾನು ಯಾವತ್ತೂ ಲೆಕ್ಕ ಹಾಕಿಲ್ಲ, ಯೋಚನೆನೂ ಮಾಡಲ್ಲ.
ಹ್ಞೂ
ನಮ್ಮ ಪ್ಯೂರಿಟಿ, ನಮ್ಮ ಆನೆಸ್ಟಿ. ನಂಗೆ ಇದು ಸಿನಿಮಾ ಮಾಡ್ಬೇಕು ಅನ್ನಿಸ್ತಾ ಮಾಡಿದೆ, ಜನರ ಮುಂದೆ ಇಡ್ತೀನಿ. ಅದು ಏನಾಗುತ್ತೆ ಅದು ಗೊತ್ತಿಲ್ಲ. ಕೃಷ್ಣಾರ್ಪಣ ಮಸ್ತು. ನಾವು ಏನು
ಒಂದು ಸಿನಿಮಾ ಗೆಲ್ಲಕ್ಕೆ, ಅಂದರೆ ಇವಾಗಿನ ಸಿಚುವೇಶನಲ್ಲಿ ಸಿನಿಮಾ ಗೆಲ್ಲುತ್ತೆ ಅನ್ನೋದೇ ಸ್ವಲ್ಪ ಕಷ್ಟ ಇದೆ ಅಂತ ಅನ್ಸುತ್ತೆ. ಅಂದರೆ ಸಿನಿಮಾ ಬರ್ತಿದೆ, ಒಳ್ಳೆ ಕತೆ ಬರ್ತಾ ಇದೆ, ಬಟ್ ಎಲ್ಲೋ ಒಂದು ಕಡೆ ಎಡವುತ್ತಿದ್ದಾರೆ ಅಂತ ಅನ್ಸುತ್ತಾ ಸರ್, ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ, ಆ್ಯಸ್ ಎ ಹೀರೋ ಆಗಿ?
ಸಿ ಒಳ್ಳೆ ಸಿನಿಮಾ ಬಂದು ಅದು ಎಡವಿದೆ ಅಂದರೆ ತಲುಪಿಸೋ ರೀತಿನಲ್ಲಿ ಎಡವಿದ್ದಾರೆ.
ಹ್ಞೂ ಹ್ಞೂ
ಒಳ್ಳೆ ಸಿನಿಮಾನ ಒಳ್ಳೆ ರೀತಿ ಜನಕ್ಕೆ ತಲುಪಿಸಿ ಅವ್ರಿಗೆ, ಅಂದರೆ ಒಳ್ಳೆ ಸಿನಿಮಾ ಇದೆ ಅಂತ ಮಾಹಿತಿ ಬಂದ ಮೇಲೂ ಸಿನಿಮಾ ಸೋಲೋಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರಕಾರ. ಒಂದು ಸಿನಿಮಾ ಕೆಟ್ಟದಾಗಿರುತ್ತೆ, ಇಲ್ಲ ಒಳ್ಳೆ ಸಿನಿಮಾನ ತಲುಪ್ಸೋದ್ರಲ್ಲಿ ಎಡವಿರ್ತಾರೆ, ರೈಟ್ ವೇನಲ್ಲಿ ಪ್ರೆಸೆಂಟ್ ಮಾಡೋಕ್ಕಾಗಿರಲ್ಲ, ರೀಚ್ ಆಗಿರಲ್ಲ.
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಒಳ್ಳೆ ಸಿನಿಮಾ ರೀಚ್ ಆಗಿದೆ ಅಂದರೆ ಇತಿಹಾಸದಲ್ಲೇ ಸೋತಿರೋದಿಲ್ಲ. <laughs>
<chuckles> ನಿಮ್ಮ ಸಿನಿಮಾ ಅವಾಗ ಬರುತ್ತೆ ಅಂದಾಗ ಎಷ್ಟು ಕಾದು ಹೋಗ್ತಾ ಇದ್ರು AjayRao ಅವರ ಸಿನಿಮಾ ಅಂತ ಅಂದಾಗ. ಇವಾಗಿನ ಕಾಲದಲ್ಲಿ ಎಷ್ಟೇ ಸಿನಿಮಾ, ಯಾರೇ ದೊಡ್ಡ ಹೀರೋ ಸಿನಿಮಾ ಬಂದ್ರೂ ಅದೆಲ್ಲೋ ಒಂದು ಕಡೆ ಪ್ರೇಕ್ಷಕರಿಗೆ ತಲುಪೋದ್ರಲ್ಲಿ ಎಲ್ಲೋ ಆಗುತ್ತೆ.
ಅಲ್ಲ, ಅಷ್ಟು ಎಜುಕೇಟ್ ಆಗಿದ್ದಾರೆ ಆಡಿಯನ್ಸ್, ಅಷ್ಟು ಮೆಚ್ಯೂರ್ಡ್ ಆಗಿದ್ದಾರೆ.
ಹ್ಞೂ
ಈಗ ಮೊಬೈಲಲ್ಲೇ ಎಲ್ಲರೂ ಫಿಲ್ಮ್ ಮಾಡ್ತಾರೆ, ಎಲ್ಲರೂ ಶೂ ರೀಲ್ ಮಾಡ್ತಾರೆ.
ಹ್ಞೂ
ಒಂದು ಒಂದು ರೀಲಲ್ಲಿ ಹತ್ತು ನಿಮಿಷ, ಹತ್ತು ನಿಮಿಷನೂ ಅಲ್ಲ, ಒಂದು ನಿಮಿಷ ಎರಡು ನಿಮಿಷದಲ್ಲಿ ನಿಮಗೆ ನಾವು ಇಡೀ ಸಿನಿಮಾನಲ್ಲಿ ಹೇಳೋ ಕಂಟೆಂಟನ್ನು ಹೇಳ್ಬಿಡ್ತಾರೆ.
ಹ್ಞೂ ಹೌದು.
ಅವ್ರಿಗೆ ಅಷ್ಟು ಪೇಷನ್ಸ್ ಇಲ್ಲ, ಅಷ್ಟು ಗ್ರಿಪ್ಪಿಂಗಾಗಿ ಮಾಡಬೇಕು ನೀವು.
ಹ್ಞೂ ಹ್ಞೂ
ಅಂದರೆ ಒಂದು ಸೆಕೆಂಡ್ ಕೂಡ ಆಚೆ ಈಚೆ ಹೋಗದಿರೋಷ್ಟು, ಅಂದರೆ ಅವ್ರು ಇಲ್ಲಿದ್ದಾರೆ ಅಂದರೆ ನಾವು ಅವ್ರ ಮೇಲೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಚಾಪೆಯಿಂದ ರಂಗೋಲಿ ಕೆಳಗಡೆ ಅಲ್ಲ, ಅವರು ಟೆರೆಸ್ ಮೇಲೆ ಹೋದರೆ ನಾವು ಆಕಾಶಕ್ಕೆ ಹೋಗ್ಬೇಕು, ಅವ್ರು ಆಕಾಶಕ್ಕೆ ಹೋದ್ರೆ ನಾವು ಸ್ಪೇಸಿಗೆ ಹೋಗಬೇಕು, ಅಷ್ಟೇ ಇರೋದು.
ಹ್ಞೂ
<laughs> ಅಪ್ಡೇಟ್ ಆಗಬೇಕಷ್ಟೇ.
ಅಪ್ಡೇಟ್ ಆಗಬೇಕು. ಓಕೆ ಸರ್, ಇದರಲ್ಲಿ ಫೈಟ್ ಇದೆಯಾ, ಯಾವ ಥರ ಅಂತ ಸರ್ ಯುದ್ಧಕಾಂಡದಲ್ಲಿ? ಹೇ ಎಷ್ಟು ಫೈಟ್ ಇದೆ, ಹೇಗಿದೆ ಅಂತ?
ಫೈಟ್ಸ್ ಅಂತಲ್ಲ, ಮೋರ್ ಆಫ್ ಥ್ರಿಲ್ಸ್ ಅನ್ನೋ, ಅಂದರೆ ಅದು ರೆಗ್ಯುಲರ್ ಆ್ಯಕ್ಷನ್ ಥರ ಹಿಂಗೆ ಹೊಡೆದ್ವಿ, ಹಾರ್ಕೊಂಡು ಹೋಗಿಬಿದ್ರು, ಆಮೇಲೆ ಹೀರೋ ತಿರುಗ್ದ, ಅವನಿಗೆ ಒಂದು ಕ್ಯಾಮ್ರಾ ಬಂದು ಬಿಲ್ಡಪ್ ಕೊಡ್ತು, ಅದು ಯಾವುದು ಆ ಥರದ್ದು ಖಂಡಿತ ಇಲ್ಲ.
ಹಾಂ. ಹ್ಞೂ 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 ಹ್ಞೂ
ಅದನ್ನು ಎಕ್ಸ್ಪೆಕ್ಟು ಮಾಡಬೇಡಿ.
ಹ್ಞೂ
ವೆರಿ ಪ್ರಾಕ್ಟಿಕಲ್, ವೆರಿ ನ್ಯಾಚುರಲ್, ನಿಮಗೆ ಥ್ರಿಲ್ಸ್ ಅನ್ನೋದಿದೆ, ಗೂಸ್ ಬಂಪ್ಸ್ ಬರೋ ಥರ, ಅಂದರೆ ಎಡ್ಜ್ ಆಫ್ the ಅಯ್ಯೋ ಏನೋ ಆಗ್ಬಿಡ್ತಲ್ಲ, ಇಷ್ಟು ತಪ್ಸ್ಕೊಂಡ ಆಯಿತು, ಹಿಂಗೆ ಈ ಥರದ್ದು ನಿಮಗೆ ಅಂದರೆ ಎದೆ ಜಲ್ಲನ ಥರ ಥ್ರಿಲ್ಸ್ಗಳು ಕೊಡುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ. ಹಾಂ ಹಾಂ. ಹ್ಞೂ ಹ್ಞೂ
ಏನೋ ಒಂದು ಟ್ರಕ್ ಬರುತ್ತೆ ಅವನ ಕಡೆ, ಅದ್ರ ಒಳಗಡೆ ಎಸ್ಕೇಪ್ ಆಗ್ತಾನೆ, ಯಾರು ಹೊಡೆಯೋಕ್ಕೆ ಬರ್ತಾರೆ, ಅದರಿಂದ ಏನೋ ಜಾಣ್ತನದಿಂದ ಎಸ್ಕೇಪ್ ಆಗ್ತಾನೆ, ಈ ಥರದ್ದೆಲ್ಲ ನಿಮಗೆ ಗೂಸ್ ಬಂಪ್ಸ್ ಕೊಡೋ ಥ್ರಿಲ್ಸ್ ಕೊಡ್ತೀವಿ ಹೊರತು ರೆಗ್ಯುಲರ್ ಫೈ ಪಂಚು ಕಿಕ್ಕು ಫೈ ಆ ಫೈಟ್ಗಳಿಲ್ಲ.
ಹ್ಞೂ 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 ಹ್ಞೂ.